ಸರ್, ಮೈಸೂರಲ್ಲಿ ಮೈಕ್ರೋ ಫೈನಾನ್ಸರು ಒಬ್ಬ ಮಗುನ ಅಪಹರಣ ಮಾಡಿದ್ದಾರೆ ಸರ್, ಅವರ ಪೋಷಕರು ಹಣ ಕಟ್ಟಿಲ್ಲ ಅಂತ.
ನೋಡಿ, ಮೈಕ್ರೋ ಫೈನಾನ್ಸ್ನವ್ರಿಗೆ ಭಾಳ ಕಠಿಣವಾದಂಥ ನಿರ್ಧಾರಗಳನ್ನು ನಾವು ತೊಗೊಂಡಿದ್ದೀವಿ ಅವ್ರ ಬಗ್ಗೆ. ಬಡವರ ಮನೆಗಳಿಗೆ ಹೋಗೋದು, ಮನೆಯೇ ಆಕ್ಯುಪೈ ಮಾಡೋದು, ಬೀಗ ಹಾಕೋದು, ಆಮೇಲೆ ಈ ರೀತಿ ಎಲ್ಲ ಆಗಿ ಹಿಂದೆಲ್ಲ ಸುಸೈಡ್ ಆಗಿತ್ತು ರಾಜ್ಯದಲ್ಲಿ. ಅದನ್ನು ಭಾಳ ಕಠಿಣವಾದಂಥ ನಿರ್ಧಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕೂಡ ಮಾಡಿದ್ದೇವೆ. ಅದಕ್ಕಾಗಿ ಕಾನೂನನ್ನು ಕೂಡ ತೊಗೊಂಡಿದ್ದೇವೆ. ಅದನ್ನು ನಾನು ನಮ್ಮ ಇಲಾಖೆಯವ್ರ ಜೊತೆ, ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ, ಕಮಿಷನರ್ ಜೊತೆ. ಮೈಸೂರು ಪಟ್ಟಣದಲ್ಲಾದರೆ ಅಥವಾ ಹೊರಗಡೆ ಆದರೆ, ರೂರಲ್ ಆದರೆ IGಗೆ ಮಾತಾಡಿ ಅದನ್ನು ಮಗುವನ್ನು ಅಪಹರಣ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಮಗುವನ್ನ ತರಿಸೋದಕ್ಕೆ ಎಲ್ಲ ಏರ್ಪಾಟು ಮಾಡ್ತೀವಿ.
ಅಲ್ಲ, ಪೋಷಕರು ಮಾಡಿದ್ದ ಸಾಲಕ್ಕೆ ಮಗುನ ಎತ್ಕೊಂಡು ಹೋಗೋದು ಎಷ್ಟು ಇದು?
ಇಲ್ಲ, ಭಾಳ ಅವರಿಗೆ ಒಂದು ಸ್ವಲ್ಪ ಕಠಿಣವಾದಂಥ ಹೃದಯ ಇರಬೇಕು. ಅವರಿಗೆ ಮಾನವೀಯತೆ ದೃಷ್ಟಿನೂ ಕೂಡ ಇದ್ದಂಗೆ ಕಾಣ್ತಾ ಇಲ್ಲ. ಅದನ್ನು ನಾನು ವಿಚಾರ ಮಾಡ್ತೀನಿ, ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ.
ಸರ್, ವಸತಿ ಇಲಾಖೆಯಲ್ಲಿ ಮನೆಗಳನ್ನು ಹಂಚೋ ವಿಚಾರವಾಗಿ ಲಂಚ ತೆಗೆದುಕೊಳ್ಳಲಾಗ್ತಿದೆ ಅಂತ ಕಾಂಗ್ರೆಸ್ ಶಾಸಕರೇ ಆರೋಪವನ್ನು ಮಾಡಿದ್ದಾರೆ. ಸಚಿವರ ಆಪ್ತ ಕಾರ್ಯದರ್ಶಿಗೆ ಫೋನ್ ಮಾಡಿ ಈ ರೀತಿ ಅಳಲನ್ನು ತೋಡ್ಕೊಂಡಿರುವಂಥದ್ದು ಸರ್.
ಇಲ್ಲ, ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ. ಪಾಟೀಲರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಅಥವಾ ಎಲ್ಲಿ ನಡೀತಾ ಇದೆ, ಯಾರು ಲಂಚ ಕೇಳಿದ್ದಾರೆ ಅದನ್ನು ಸ್ಪಷ್ಟವಾಗಿ ಅವರು ಮಾಧ್ಯಮದಲ್ಲಿ ಏನು ಹೇಳಿಲ್ಲ. ವೈಯಕ್ತಿಕವಾಗಿ ಅವರೇನಾದರೂ ಕೂಡ ಮಾತಾಡಿದರೆ ಅಥವಾ ಸಚಿವರಿಗೆ ತಿಳಿಸಿದರೆ ಒಳ್ಳೆಯದು. ಆ ಸಚಿವರು ನಮ್ಮ ಜಮೀರ್ ಅಹಮದ್ ಅವರು ಇದ್ದಾರೆ, ಅವರಿಗೆ ಹೇಳಿದರೆ ಅದು ವಿಚಾರಿಸ್ತಾರೆ. ಎಲ್ಲಿ ಯಾವ ಹಂತದಲ್ಲಿ ನಡೆದಿದೆ ಅನ್ನೋದನ್ನು ಅವ್ರು ಹೇಳಿದರೆ ವಿಚಾರ ಮಾಡಿ ಕ್ರಮ ತಗೊಳ್ತಾರೆ.
ಇದು ಸರ್, ಅಲ್ಪಸಂಖ್ಯಾತರಿಗೆ ಈಗ ವಸತಿ ಯೋಜನೆಗಳಲ್ಲಿ 15% ಮೀಸಲಾತಿ ಕೊಡ್ತಾ ಇರ್ತಕ್ಕಂಥದ್ದು
15% ಮೀಸಲಾತಿ
ನೋಡಿ,
ಸ್ವಲ್ಪ ಗೊಂದಲ
ಕೊಟ್ಬಿಟ್ಟು ಡಿಸೈಡ್ ಮಾಡಿರೋದು
ಇದು 15%, 20%, 5% ಪ್ರಶ್ನೆ ಅಲ್ಲ.
ಶುರುವಾಗಿದೆ.
ಯಾರಿಗೆ ಮನೆ ಅವಶ್ಯಕತೆ ಇದೆ ಅವರಿಗೆ ಕೊಡಬೇಕಾಗ್ತದೆ. ಹೆಚ್ಚು ಜನ ಆ ಸಮುದಾಯಕ್ಕೆ ಸೇರಿದಂಥವ್ರು ಹೆಚ್ಚು ಜನ ಮನೆ ಇಲ್ಲ ಅಂದಾಗ ಸ್ವಾಭಾವಿಕವಾಗಿ ಹೆಚ್ಚು ಕೊಡಬೇಕಾಗ್ತದೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಒಂದು ವೇಳೆ ಅವ್ರಿಗೆ ಕೊಟ್ಟ ನಂತರ ಆ ಪರ್ಸೆಂಟೇಜು ಸ್ವಾಭಾವಿಕವಾಗಿ ಕಡಿಮೆ ಆಗುತ್ತೆ. ಈಗ ಮುಂದಿನ ಈ ವರ್ಷ ನಾವು ಕೊಟ್ಬಿಟ್ಟು ಅಂತ ಇಟ್ಕೊಳ್ಳಿ, ಆ ಸಂಖ್ಯೆ ಕಡಿಮೆ ಆದರೆ ಪರ್ಸೆಂಟೇಜು ಕಡಿಮೆ ಆಗುತ್ತೆ. ಇದೆಲ್ಲ ಒಂದು ರೀತಿಯಲ್ಲಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಮನೆ ಕೊಡಬೇಕು, ಯಾರಿಗೆ ವಸತಿ ಇಲ್ಲ ಅವ್ರಿಗೆ ವಸತಿ ಕೊಡಬೇಕು. ಇದು ನಮ್ಮ ಸರ್ಕಾರದ ನಿಲುವು. ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿಗಿಲ್ಲ ಅವರಿಗೆ ಹೆಚ್ಚು ಪರ್ಸೆಂಟೇಜ್ ಕೊಡಬೇಕಾಗ್ತದೆ.
ಅಂದರೆ ಧರ್ಮಾಧಾರಿತವಾಗಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು.
ಧರ್ಮದ್ದು ಪ್ರಶ್ನೆ ಬರಲ್ಲ.
SC ಇದ್ದಾರೆ,
Muslim ಓಲೈಕೆ ರಾಜಕಾರಣ.
ನನ್ನ ಪ್ರಶ್ನೆ ಬರೋದು ಯಾರಿಗಿಲ್ಲ ಅಂತ.
STನಲ್ಲಿದ್ದಾರೆ, ಎಷ್ಟೋ ಜನ ಇದ್ದಾರೆ, OBCಲೂ ಇದ್ದಾರೆ ಅಂತಕ್ಕಂಥದ್ದು.
ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಇರಲಿಲ್ಲ. ಈಗ ಅದು ಆಲ್ಮೋಸ್ಟ್ ಒಂದು ಸ್ಯಾಚುರೇಷನ್ಗೆ ಬರ್ತಾ ಇದೆ. ಈಗ ಸ್ವಾಭಾವಿಕವಾಗಿ ಅವ್ರ ಪರ್ಸೆಂಟೇಜ್ ಕಡಿಮೆ ಆಗುತ್ತಲ್ವಾ? ಈಗ ಮೈನಾರಿಟೀಸ್ಗೆ ಅದರಲ್ಲಿ ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ಮನೆಗಳನ್ನು ಕೊಡಬೇಕಾದದ್ದು ಸರ್ಕಾರದ ಒಂದು ನೀತಿ, ಅದು it's A policy. ಅದರಲ್ಲಿ ನಾವು ಹೆಚ್ಚು ಈ ಬಾರಿ ಹೆಚ್ಚು ಅವರಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನ. ಸಂಖ್ಯೆ ಕಡಿಮೆ ಆದಮೇಲೆ ಅದು ಕೂಡ ಪರ್ಸೆಂಟೇಜು ಕಡಿಮೆ ಆಗುತ್ತೆ.
Okay.
Thank you.
Mendu news network, ಸತ್ಯದ ಕನ್ನಡಿ.